ಹೀಗೆ ಆ, ಲಿಪಿ ಲಾಕ್ಡೌನಲ್ಲಿ ತುಂಬ ಇಂಟ್ರೆಸ್ಟಲ್ಲಿ ಬನಶ್ರೀ ಅವ್ರು ಹೇಳ್ಕೊಟ್ರು. ಲೇಟರ್ ಆನ್ ಲ್ಯಾಂಗ್ವೇಜ್ ಕಲಿಯೋದಕ್ಕೂ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಅನುಷಾ ಮತ್ತು ಇವರು ಬನಶ್ರೀ ಇಬ್ಬರು ಹೇಳ್ಕೊಟ್ರು. ಸೊ ಲೇ ಹಾಗೆ ಒಬ್ರೊಬ್ಬರೇ ಪರಿಚಯ ಆಗ್ತಾ ರಂಜನ್, ಸುಮಂತ್, ಇವರು ಧನಂಜಯ್ ಅವರು ಎಲ್ಲ ಪರಿಚಯ ಆಗಿ, ಅಂದರೆ ಸ್ಟೂಡೆಂಟ್, ಆವಾಗ ಸ್ಟೂಡೆಂಟ್ ಇದ್ದೆ, ಈಗ ಜಾಬ್ ಹೋಗ್ತಾ ಇದ್ದೀನಿ. ಏನೋ ಸೇರಬೇಕು, ನಾನು ಜಾಯಿನ್ ಆಗಬೇಕು, ಏನಾದರೂ ಊರ ಕಡೆ ಅಂತೂ ಹೋಗೋದು ವರ್ಷಕ್ಕೆ ಒಂದೇ ಸಲ. ಬಟ್ ಆದರೂ ಇದ್ರಲ್ಲಿ ಬಗ್ಗೆ ಇಂಟ್ರೆಸ್ಟ್ ಕೊಡೋಣ ಅಂತ ಒಂದು ಇಂಟ್ರೆಸ್ಟಿಂದ ಜಾಯ್ನ್ ಆದೆ. ಬಟ್ ಪ್ರೋಗ್ರಾಮ್ಸ್ ಎಲ್ಲ ಆಗ್ತಾ ಇರೋದ್ರಿಂದ ತುಂಬ ಖುಷಿ ಆಗ್ತದೆ. ಊರಿನವರೇ ಇನ್ನ ಅದ್ರಲ್ಲಿ ಏನು ಸಪೋರ್ಟ್ ಮಾಡ್ತಾ ಇಲ್ಲ ಆ್ಯಕ್ಚುಲಿ. ನಾನು ಇದ್ರಲ್ಲಿ ಇದ್ದೀನಿ ಅಂದರೆ, ಬ್ಯಾಂಗ್ಳೂರಲ್ಲಿ ಇದ್ದು ನಾನು ಇದೆಲ್ಲ ಜಾಯ್ನ್ ಆಗಿದ್ದೀನಿ ಅಂತ ಅವ್ರಿಗೆ ಒಂಥರ ಲಿಪಿ ಕಲ್ತಿದ್ಯಾ, ಲ್ಯಾಂಗ್ವೇಜ್ ಬರುತ್ತಾ ನಿನಗೆ ಈಗ ಅನ್ನೋ ಥರ ಆಗಿದೆ. ಸೊ ಇದು ಜಸ್ಟ್ ನೋ ಒಂದ್ಸತಿ ಒಂದು ಮೆಂಬರ್ಶಿಪ್ ಆಗಿ ನೋಡೋಣ, ನಮ್ಮ ಕಡೆಯಿಂದ ಏನು ಸಪೋರ್ಟ್ ಮಾಡೋಕ್ಕಾಗುತ್ತೆ ಅದರಿಂದ ಮಾಡೋಣ. ಇನ್ನು ತುಂಬ ಜನಕ್ಕೆ ಹೆಲ್ಪ್ ಇದು ಗೊತ್ತಾಗಬೇಕು. ಯಾಕಂದ್ರೆ ಲ್ಯಾಂಗ್ವೇಜು ಯಾವತ್ತೂ ಅಳ್ಸೋಗಕ್ಕೆ ಬಿಡಬಾರ್ದು. ಅದನ್ನ ಆದಷ್ಟು ನಾವು ಮೇಲೆ ಆ, ಎತ್ತಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ಮನೆಯಲ್ಲಿ ನಾನು ಕಲ್ತಿದ್ದಲ್ದೆ ಈಗ ನಮ್ಮ ಅಪ್ಪ ಅಮ್ಮಗೂ ಸಹ ಲಿಪಿ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ ತನ್ನ. ಹಾಗೆ ಊರಿನಲ್ಲಿ ಯಾರು ಊರಲ್ಲಿರೋರೇ ಇನ್ನ ಗೊತ್ತಿಲ್ಲದೆ ಇರೋರ್ಗು ಹೇ- ಈಗ ನಾನು ಜಾಸ್ತಿಯಾಗಿ ಡ್ರಾಯಿಂಗ್ಸು ಅದರಲ್ಲೆಲ್ಲ ಜಾಸ್ತಿ ಲಿಪಿ ಯೂಸ್ ಮಾಡಿ ಅದನ್ನ ಗೊತ್ತಾಗೋ ಥರ ಮಾಡ್ತಾ ಇದ್ದೀನಿ. ಸೊ ಈ ಈ ಥರ ಒಂದು ಮೆಂಬರ್ಶಿಪ್ ಆಗೋದ್ರಿಂದ ಇನ್ನೂ ಏನಾದರೂ ದೊಡ್ಡವರಿಂದೆಲ್ಲ ಜಾಸ್ತಿ ಕಲಿಬೋದು ಅನ್ನೋ ಇದರಲ್ಲಿ ಮೆಂಬರ್ಶಿಪ್ಗೆ ಒಪ್ಕೊಂಡೆ ಅಷ್ಟೇ.
ಸ್ವಲ್ಪ.